ಪಾಪ ನಿನ್ನಿಂದ ಶಿಲ್ಪಕ್ಕೆ ಹಿಂಗಾಗಿದ್ದು ಕೇಳಿ ಬಾಳ ಒಂಥರ ಮನ್ಸಿಗೆ ಬೇಜಾರಾಗತೈತಿ. ಕೈಗೆ ಬಂತು ಬಾಯಿಗೆ ಬರ್ಲಾರ್ದಂಗಾಯ್ತು. ನಮಗ ಇಷ್ಟ ಇದಾಗತೈತಿ, ಇನ್ ಆಕಿಗೆ ಎಷ್ಟಾಗಿರ್ಬಾರ್ದನ್ನ ಅಂತಿನ. ದೇವ್ರ ಹಿಂಗ್ ಮಾಡ್ಬಾರ್ದಾಗಿತ್ತು. ಹೆಂಗಾರೆ ಮಾಡಿ ಪಾರ್ ಮಾಡಿದ್ರ ಚಲೋ ಆಗಿರ್ತಿತ್ತು. ಈ ನಮ್ಮ ಅತ್ತಿ ಬುದ್ಧಿಗೆ ಒಂದ್ ಜೀವ ಬಲಿ ಆದಂಗಾಯ್ತು. ಅಲ್ಲ, ನಮ್ಮ ಅತ್ತಿಗೆ ಇಷ್ಟಂದ್ರುನು ತಂದ್ ಏನು ಏನು ಬಿಡಲಿಲ್ಲ ನೋಡು. ಮತ್ ನಾ ಏನ್ ಮಾಡಿ ನನ್ನಂಗೆ ರಾಜಾರೋಷವಾಗಿ ಅದಾಳ. ಅಲ್ಲ, ಒಂದಿಟ್ ಸಸಿ ಹಿಂಗಾಗೈತಿ, ಪಾಪ ಗಂಡು ಕೂಸಿತ್ತು, ಅದು ಮೊಮ್ಮಗನೇ ಹಿಂಗಾಯ್ತಲ್ಲ ನನ್ನ ಮನ್ತನಕ ಅಂತ ಒಂದ್ ಕಿಂಚಿತ್ತು ಕಿಂಚಿತ್ತು ಒಂದೀಟ್ ಇದು ಇಲ್ಲಿ ನೋಡ್. ಹಿಂಗಾದಾಗ ನಿಂದು ಚಂದಾಗಿ ಯಾರು ಊಟ ಮಾಡಲ್ಲಾಗ್ಯಾರ, ಏನು ನೆಮ್ಮದಿನೇ ಇಲ್ಲ ಮನ್ಯಾಗ. ಆದ್ರೂ ನಮ್ಮ ಆರಾಮ್ ತಿಂದು ಉಂಡು ಆರಾಮೇ ಅದ, ಏನು ಮಾಡಕ್ ಮನ್ಸ ಬರಲ್ಲಾಗೈತಿ. ಅಲ್ಲಿ ಪರಿಸ್ಥಿತಿ ಹ್ಯಾಂಗೈತೆ ಏನೋ ಅವ್ರ ಮನ್ಯಾಗ. ಹೋಗ್ಯಾರೆ ಸುದ್ದಿ ಕೇಳ್ದಾಗಿಂದ ಹೋಗ್ಯಾರೆ ನೋಡ್ಕೊಂಡ್ ಬರ್ಬೇಕು ಅನ್ಸತೈತಿ ಪಾಪ ಶಿಲ್ಪಕ್ನ. ಹೋದ್ರು ಮತ್ತ ಅದ ಅದ ಪದೇ ಪದೇ ತೆಗೆದು ಮತ್ ನಾವೇ ನೋವು ಮಾಡ್ದಂಗ ಆಕೈತಿ. ಫೋನ್ಯಾಗ ಮಾತಾಡಿದ್ರು ಮತ್ ಸುಮ್ಮನೆ ಆಡ್ಕೋತ ಕುಂದಿರ್ತಾ. ಒಂದ್ ಸ್ವಲ್ಪ ದಿನ ಹೋಗ್ಲಿ ಪಾಪ. ಏನಾರ ಈ ವಿಷಯ ಸುನಂದಕ್ಕ ಗೊತ್ತಾಯ್ತು ಅಂದ್ರೆ ನಮ್ಮ ಅತ್ತಿ ಮ್ಯಾಲ ಕಿಡಿನೇ ಕಾರ್ತಾಳಕಿ. ಅವಾಗ ಹೇಳಾಕತ್ತಿದ್ರ ಪಾಪ ಅವ್ರು, ಹೋಗು ಹೋಗು ನೀ ಬೆಳಗಾವ್ ತವ್ರ ಮನಿಗೆ ಅಂತಂದು. ಹಿಂಗಾಗೈತಿ ಅಂದ್ರ ಅದಕ್ಕ ಹೇಳ್ದೆ ನಾ ಹಿಂಗ ಅದಾರ ತಂದೆ ಅಂತ ಕಂತ ಕಳ್ಕೊಂಡಂಗ ಆಯ್ತು ನೋಡ, ಹಂಗ ಹಿಂಗ ತಂದೆ ಬಿಡ್ತಾರ ಅವ್ರು ಪಾಪಲ್ಲ.
ಎಷ್ಟೊತ್ತಾಯ್ತು ಇವತ್ತ? 10ರ ಮ್ಯಾಲ ಆಯ್ತು, ಇನ್ನಾದ್ರೂ ನಾಷ್ಟಾನೇ ಇಲ್ಲ. ಏನಕ್ಕೆ ನಾಷ್ಟ ಮಾಡ್ತಾಳ ಏನಿಲ್ಲ? ಹೊಟ್ಟಿ ಹಸಿದು ಸುಣ್ಣಾಗೈತಿ, ಇನ್ನತನಾದ್ರೂ ನಾಷ್ಟಾದ ಯೋಚನೆನೇ ಇಲ್ಲ. ಏನ್ ಮಾಡತ್ತ ಅಡಿಗೆ ಮನ್ಯಾಗ ನಿಂತು? ಓ, ಈ ಕಡೆ ಕಿಟಕಿಯಾಗ ನಿಂತು ಮಹಾರಾಣಿ ಅವ್ರ ಗಾಳಿ ತಗೋತ ಆರಾಮ್ ಮಾಡಾಕತ್ತಾರ ಇಲ್ಲಿ. ಹಾ, ಇಲ್ಲೇ ನಿಂತ್ ಮಾಡಾಕತ್ತಿಲ್ಲ ಐತಿಕಿ. ಬಡ ಬಡ ನಾಷ್ಟ ಮಾಡು ಬಿಟ್ಟು ಎಲ್ಲಾರ್ಗಿ ಹೊಟ್ಟೆ ಹಸ್ದೈತಿ. ಇವಕ್ಕೇನ್ ಹೊಟ್ಟಿನೇ ಕೊಟ್ಟಿಲ್ಲ ಏನ್ ದೇವ್ರ? ಹೊಟ್ಟಿನೇ ಹಸ್ದಿಲ್ಲ. ನಿನ್ನಿಂದು ಏನು ತಿಂದಿಲ್ಲ, ಈಗೂ ಏನೂ ಇಲ್ಲ. ಅವ್ರು ಹೆಂಗಿರ್ತಾರ ಏನ? ನನಗರೆ ಹೊಟ್ಟಿ ಹಸ್ದೈತಿ. ತನುಜ, ಏ ತನುಜ.
ಏನ್ರಿ ಅತ್ತಿರಿ?
ಏನ್ರಿ ಅತ್ತೀರಿ ಅಂತ ಕೇಳ್ತಲ್ಲ, ಮನ್ಯಾಗಿನ ಕೆಲಸ ಬಗಸಿ ಏನ್ ನೆನಪೇ ಇಲ್ಲ ನಿನಗ? ಆ ನೆನಪೇ ಇಲ್ಲ? ಬೇಕು ಬೇಕು ಬೇಡ ಬೇಡ ಮಾಡಾಕತ್ತಿ. ಹೌದಪ್ಪ, ಮುಂಜಾನೆ ಹೋಗ್ಲಿ ಎಲ್ಲಾರು ಹೊಟ್ಟೆ ಹಸ್ತಿರ್ತೈತಿ. ಮುಂಜಾನೆ ದಿನ ಮಾಡಂಗ್ ನಾಷ್ಟಾ ಚಾ ಏನು ಕೊಟ್ಟೇ ಇಲ್ಲಲ್ಲ. ಹಾ, ಕೊಡಕ್ ಏನಾಗೈತಿ ನಿನಗ? ಏನ್ ಇಷ್ಟೊತ್ತನ ಬರ್ತೈತಿ ಅಷ್ಟೊತ್ತನ ಚಾನು ಇಲ್ಲ ನಾಷ್ಟಾನು ಇಲ್ಲ. ಹಾ, ಏನ್ ಮಾಡ್ಬೇಕಂತ ಏನ್ ಬಿಡ್ಬೇಕನ್ನಕತ್ತಿ?
ಅಲ್ರಿ ಅತ್ತಿರಿ, ಈಗ ಮನ್ಯಾಗ ಹಿಂಗ ಐತಿ ಪರಿಸ್ಥಿತಿ, ಹ್ಯಾಂಗ್ ಮಾಡಕ್ ಮನಸ್ಸು ಬರ್ತೈತ್ರಿ? ಮನಸ್ಸರ ಹ್ಯಾಂಗ್ ಬರ್ತೈತಿ ಹೇಳ್ರಿ. ಈಗ ಅದನ್ ಮಾಡಿ ಇದನ್ ಮಾಡತ್ತೀರಿ. ಈಗ ಮನ್ಯಾಗಿನವ್ರು ನಿನ್ನಿಂದ ಆಯ್ತು ಊಟ ಮಾಡಲ್ಲ ರಾತ್ರಿ, ನೀವು ಮಾಡಿದವರು ಒಬ್ರೆ ಮಧ್ಯಾಹ್ನ ಇತ್ತು ಅದನ್ನ ಊಟ ಮಾಡಿ ಮಕ್ಕೊಂದಿರಿ. ಯಾರಿಗೂ ಮನ್ಸು ಬರಲಾಗೈತಿ ಇಂಥ ಪರಿಸ್ಥಿತಿ ನೋಡಿ ಮನ್ಯಾಗ. ಅದ್ ಹೆಂಗ್ರಿ ಅದ ಅತ್ತಿರಿ ನೀವು ಊಟ ಮಾಡುದು ಆರಾಮ ರಾಜಾರೋಷವಾಗಿರುದು, ಈಗ ಮತ್ ಬಂದ್ ನಾಷ್ಟ ಕೇಳತ್ತೀರಿ ಅಲ್ರಿ. ಅದು ನಿಮ್ದ ಇಲ್ಲ ಮೊಮ್ಮಗ, ಆ ಗಂಡ್ ಕೂಸ ಹಿಂಗಾಗೈತಿ ಅಂದ್ರ ನಿಮಗ ನೀರ್ ಒಂದ್ ಹನಿ ನೀರ್ ಸಹ ಇಳಿಬಾರ್ದ್ರಿ ಗಂಟಲ್ದಾಗ. ಅಂತಂದ್ರಾಗ ನೀವು ಅದೇನನ್ರಿ ತಪ್ಪು ತಿಳ್ಕೊಬೇಡ್ರಿ, ಆದ್ರೆ ನೀವು ನಡ್ಕೊಳತ್ತಿದ್ದ ರೀತಿ, ನೀವು ಮಾಡಿದ ರೀತಿ ನನಗೇನ್ ಸರಿ ಬರಲಾಗೈತ್ರಿ.
ನಾ ನಡ್ಕೊಳ್ಳೋ ರೀತಿ ಬಗ್ಗೆ, ಇರೋ ರೀತಿ ಬಗ್ಗೆ ನೀ ನನಗ್ ಉಪದೇಶ ಮಾಡಕ್ ಬರುವಂತದ್ದಲ್ಲ. ಹಾ, ಆಗಿದ್ದಾಗ ಹೋಗೈತಿ, ಏನ್ ಮಾಡಕ್ ಆಕೈತಿ? ಏನ್ ಹೊಟ್ಟೆ ಹಸ್ಕೊಂಡ್ ಏನ್ ಉಪವಾಸ ಇರಕ್ ಆಕೈತೇನ? ಉಪವಾಸ ಇದ್ರ ಬಂದ್ಬಿಡ್ತೈತೇನ ವಾಪಸ? ಹಾ, ಹುಚ್ಚರ್ಗತೆ ಮಾತಾಡ್ತೆ, ಶಾನೆ ಇದ್ದರ್ಗತೆ ಮಾತಾಡ್ತೆ.
ಉಪಾಸ ಇದ್ರ ಬರುದಿಲ್ರಿ ಅತ್ತಿರಿ, ಉಪಾಸ ಇದ್ರ ಬರ್ತೈತೆ ಅಂತ ಹೇಳತ್ತಿಲ್ರಿ ನಾನು. ಒಂದೀಟ್ ಮಾನವೀಯತೆ ಬೇಕಲ್ರಿ. ಹಿಂಗಾಗೈತಿ ಅನ್ನೋದ್ ಕಿಂಚಿತ್ತು ಮನಸ್ನ್ಯಾಗ ಒಂದ್ ಸ್ವಲ್ಪ ನಿಮಗೇನ್ ಅನ್ಸಲ್ಲೇ ಆಗೈತಲ್ಲ. ಅಕಸ್ಮಾತ್ ನಾಳೆ ನಾ ಹೊಟ್ಲಿ ಅಂದ್ರೆ ನನಗೂ ಹಿಂಗ ಮಾಡೋರಲ್ಲ ನೀವು. ಹಾ, ರೊಕ್ಕ ಹೊಕ್ಕವ್ ರೊಕ್ಕ ಹೊಕ್ಕವ್ ಅಂತಂದು. ಈಗ ಅದೇ ಆರ್ತಿಗಾದ್ರ ತೋರ್ಸೋದ್ ಬಿಡ್ಬೇಕಿಲ್ರಿ. ಯಾಕಂದ್ರೆ ಇನ್ನೊಂದ್ ಹೊಟ್ಲಿ ಆದ್ರೆ ತಿಳ್ಕೊರಿ, ರೊಕ್ಕ ಹೊಕ್ಕವ್ ತೋರ್ಸೋದ ಬಿಟ್ಬಿಡ್ರಿ ನೀವು. ನೀವು ಮಗಳಿಗಾದ್ರ ಒಂದು ಸಸಿಗಾದ್ರ ಒಂದು ಮಾಡೋದ್ ಬಿಡ್ರಿ ಮೊದಲು.
ಮುಂದಿಂದು ಮುಂದ್ ವಿಚಾರ ಮಾಡೋಣ. ಈಗ ಅದನ್ನೇ ಹೊಳೆ ಮೊಳೆ ಹೊಳೆ ಮೊಳೆ ತೆಗಿಬೇಡ. ಉಪ್ಪಿಟ್ಟು ಮಾಡು, ಉಪ್ಪಿಟ್ಟು ಮಾಡು, ಒಂದಿಟ್ಟು ಕೇಸರಿ ಬಾತ್ ಮಾಡು, ತಿನ್ನಂಗ ಐತಿ ಅಕ್ಕ.
ಅಲ್ರಿ ಅತ್ತಿರಿ, ನೀವು ಮನುಷ್ಯರಾಗದ್ರೆ ನೀವು ಮತ್ತೇನ್ ಅದಿರಿ? ಒಂದ್ ಸ್ವಲ್ಪ ಮಾನವೀಯತೆ ಬೇಡ, ಉಪ್ಪಿಟ್ಟು ಮಾಡು ಕೇಸರಿ ಬಾತ್ ಮಾಡು ಅನ್ನಕತ್ತೀರಲ್ಲ, ಮನ್ಯಾಗ ಸಂದರ್ಭ ಎಂತದೈತಿ ಏನೈತಿ, ಒಂದ್ ಸ್ವಲ್ಪ ಕಿಂಚಿತ್ತರೆ ಮನಸ್ಸಿನ ಪಾಪ ಅನ್ನೋ ಭಾವನೆ ಐತಾ ನಿಮಗ? ಎಂತಾದ್ರೆ ಕೊಟ್ಟನ್ರಿ ನಿಮಗ್ ಮನಸ್ಸ? ಹಾ, ಎಂತಾದ್ರೆ ಕೊಟ್ಟಾನ? ಇಷ್ಟ ಆದ್ಮೇಲೂ ನಿಮಗ ಅವ್ರು ಬಂದ್ ಬಾಯೋ ಬಾಯ್ ಮಾಡಿ ಹೋದ್ರು, ನಾವ್ ಇದನ್ ಬಿಡುದಿಲ್ಲ, ಏನ್ ನಿರ್ಧಾರ ತಗೋಬೇಕು ತಗೋತೀವಿ ಅಂತ ಅಂದ್ಮೇಲೂ ಒಂದ್ ಸ್ವಲ್ಪ ಮನಸ್ಸಿನಾಗ ಅಳಕ್ ಭಾವನೆ ನಿಮಗ ಇಲ್ಲೇ ಇಲ್ಲ ನಿಮಗ. ಎಂತವ್ರ ಅದಿರಿ ನೀವು?
ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಇದು ನಂದ್ ಮನಿ ಐತಿ, ನಾ ಹೆಂಗ್ ಹೇಳ್ತೀನಿ ಹಂಗ್ ಕೇಳ್ಕೊತ ಸುಮ್ಮಿರು ನೀನ್. ಈಗ ಉಪ್ಪಿಟ್ಟು ಮಾಡತ್ ಹೇಳಿ ಮಾಡ್. ನನಗ್ ಹೊಟ್ಟೆ ಹಸ್ದೈತಿ, ನನಗ್ ತಡ್ಕೊಳ್ದಾಗಲ್ಲ, ವಯಸ್ಸಾಗೈತಿ, ನಿಮ್ಗತೆ ತಡ್ಕೊಳ್ದಾಗೋದಿಲ್ಲ ನನಗ.
ನಾವು ಹರಿದವ್ರ ನಮಗೂ ತಡ್ಕೊಳದಾಗಲ್ಲ. ಆದ್ರೂ ಸಂದರ್ಭ ಇದು ಸಂದರ್ಭ ಅದು ಇದು ನೋಡ್ಬೇಕಾಕೈತಿ ಅಲ್ಲ. ಎಂತಕ್ಕಿರದ ಅಂತ ನಮ್ಮ ಅತ್ತಿ ಇನ್ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಸುಮ್ಮನೆ ಒದರಾಡ್ಕೊಂಡ್ ಕುಂದಿರ್ತಾಳ. ಉಪ್ಪಿಟ್ಟು ಮಾಡ್ತೀನಿ, ಯಾರು ತಿನ್ನಂಗಿಲ್ಲ ಅನ್ಸ್ತೈತಿ, ಈಕಿ ಒಬ್ಬಾಕಿ ಮಾಡ್ಕೊಡ್ತೀನಿ. ಎಂತ ಮನುಷ್ಯ ಅದ ಮತ್ತೇನಾರ ಅದ ಯಾರಿಗ್ ಗೊತ್ತು. ರವಾ ಎದ್ರ ಹಾಕಿ ಇಟ್ಟಿನಿ, ಯಾವ ಡಬ್ಬ ಹಾಕಿನ? ಮೊನ್ನೆ ಹಸನ್ ಮಾಡಿ ಸ್ವಲ್ಪ ಬಿಸಿ ಮಾಡಿ ಇಟ್ಟಿದ್ದೆ, ಹುಳ ಗಿಳ ಹಾಕಾವತ್ತಂದು. ಎಲ್ಲಿಟ್ಟ? ಸ್ವಲ್ಪ ಇತ್ತು. ಇಲ್ಲೇ ಇದೆ, ಎರಡನೇ ಖಾನೆಗೆ ಇಟ್ಟಿನಿ. ಇಲ್ಲೇ ಐತಿ, ಮಾಡ್ಕೊಡ್ತೀನಿ. ಏನಾರು ತಿಂದ್ರೆ ತಿನ್ನಲಕ್ ಬಿಟ್ರೆ ಬಿಡ, ಅದ್ ಹ್ಯಾಂಗ್ ಹೊಟ್ಟೆಗೆ ಹೋಗಿತ್ತು ಯಾರಿಗ್ ಗೊತ್ತು.
ನನಗೆ ಇಲ್ಲ ಬರ್ದು ಉಪದೇಶ ಮಾಡಕ್ ಬರ್ತಾ ದೊಡ್ಡ ತಾನ, ಹಂಗ ಹಿಂಗ ಅಂತಂತ ಕೇಳ್ಕೊತ್ ಕುಂದಿರ್ತೀನಿ ಕಾಣ್ತೈತಿ ಕಿನ್ ಮಾತೆಲ್ಲ ನಾನು.
ತಗೋರಿ ಅತ್ತಿರಿ, ಹೊಟ್ಟೆ ತುಂಬಾ ತಿನ್ರಿ. ಮನ್ಯಾಗ ಸಂತೋಷ ಅನ್ನೋದು ತುಂಬಿ ತುಳ್ಕ್ಯಾಡಕತ್ತೈತಲ್ಲ, ಕೇಸರಿ ಬಾತು ಮಾಡೀನ್ರಿ, ಹೊಟ್ಟೆ ತುಂಬಾ ತಿನ್ರಿ.
ನೀಟ್ ತಿನ್ನ, ಉಪಾಸಿದ್ ಏನ್ ಮಾಡಕ್ಕಿದಿ, ಏನ್ ಮಟ್ಟಂಗದೇನ, ಏನ್ ಹೋಗಿದ್ ತರಂಗೈತೆ ಬರಂಗೈತೆ?
ನೀವೊಬ್ರು ಹೊಟ್ಟೆ ತುಂಬಾ ತಿಂದು ಆರಾಮಿರ್ರಿ, ನಮ್ದು ಯಾಕೆ ಯೋಚನೆ ಮಾಡಿರಿ?
ನಮಗ್ ಗೊತ್ತಾಕೇತಿ, ಹೊಟ್ಟಿಗ್ ಗೊತ್ತಾಕೇತೇನ? ಮಂದೆ ಮನ್ಯಾಗ ಹಿಂಗೈತ್ ಸಂದರ್ಭ, ಹಿಂಗಿಲ್ಲ ಅನ್ನೋದ್ ಗೊತ್ತಾಕೇತಿ. ಮತ್ತ ಅದಕ್ಕೇನ್ ಗೊತ್ತಾಕೇತಿ? ಅದ್ ಹೊಟ್ಟೆ ಹಸಿ ಟೈಮಿಗೆ ಹೊಟ್ಟೆ ಹಸಿಯದೆ ನೀರಡಿಕೆ ಆಗೋ ಟೈಮಿಗೆ ನೀರಡಿಕೆ ಆಗುದೇ. ಇವೆಲ್ಲ ಇವಕ್ಕೆಲ್ಲ ಗೊತ್ತಾಗ್ಬೇಕು. ಮೊದ್ಲೇ ವಯಸ್ಸಾಗೈತಿ, ಕರೆಕ್ಟ್ ಟೈಮಿಗೆ ತಿಂದು ಆರೋಗ್ಯ ಸುಧಾರಿಸ್ಕೋಬೇಕು ನಾನು. ಇಲ್ಲ ಬರ್ದ್ ನನಗೆ ಹೇಳಾಕ್ ಬರ್ತಾರ.
ಅಲ್ಲ, ಮನ್ಯಾಗ ಹಿಂಗೈತ್, ನಮ್ಮ ಅವ್ವ ಹಿಂಗ ಆರಾಮ್ ನಾಷ್ಟ ಮಾಡ್ಕೊತ ಕೂತಾಳ. ಒಂದ್ ಸ್ವಲ್ಪ ನಮ್ಮ ಅವ್ವಗ ಪಾಪ ಅನ್ನೋ ಭಾವನೆನೇ ಇಲ್ಲನ? ಯವ್ವ ಯವ್ವ.
ಏನಪ್ಪ, ಏನ ನಾಷ್ಟಾ? ನೀನ್ ಹೆಂಡ್ತಿ ಇವತ್ತ ಲೇಟ್ ಮಾಡಿಲ್ ನೋಡು. ನನಗೂ ಹೊಟ್ಟೆ ಹಸ್ತಿತ್ತು, ಇನ್ನ ಮಾಡಕ್ಕೆ ತಯಾರಿದ್ದಿದ್ದಿಲ್ಲ. ಸುಮ್ಮ ಕಡೆ ಕಿಟಕಿ ಕಡೆ ನೋಡ್ಕೊ ಸುಮ್ಮ ನಿಂತು ಬಿಟ್ಟಿದ್ಲು. ನಾ ಹೋಗಿ ಮಾಡು, ಹೊಟ್ಟೆ ಹಸ್ತೈತಿ ತಂದೆ ಮಾಡ್ಯಾ. ಯಾಕ ಇವತ್ತು ಕೇಸರಿ ಭಾತ್ ತಿನ್ನಂಗಾಗಿತ್ತಲ್ಲ, ಅದಕ್ಕ ಹೇಳ್ದೆ ಉಪ್ಪಿಟ್ಟ ಕೇಸರಿ ಭಾತ ಮಾಡ್ಯಾ. ಹೋಗ್ ನೀನು ಹಾಕೋ, ಲೇಟ್ ಆಗೈತಪ್ಪ ಹೋಗ್, ಆಕಿಗೇನ್ ಗೊತ್ತಾಗ್ಬೇಕು.
ಅಲ್ಬೇ, ನಿನಗ್ ಸ್ವಲ್ಪರೇ ಮಾನವೀಯತೆಯೇ ಇಲ್ಲನ? ಮನ್ಯಾಗ ಹಿಂಗ ಆಗೈತಿ, ಆರಾಮ್ ಕೂತ್ ನಾಷ್ಟ ಮಾಡಕತ್ತಿಲ್ಲ, ಹೊಟ್ಟೆಗಾರ ಹೆಂಗ್ ಇಳ್ದಿತ್ ಬೇದು?
ಹಾ, ನೀವೊಬ್ಬ ಕಡಿಮೆ ಇದ್ದೇನಪ್ಪ ನನಗೆ ಹೇಳಾಕ್ ಬರವ? ಹಾ, ಏನ್ ನಾಷ್ಟ ಬಿಟ್ರೆ ಏನ್ ಬರ್ತೈತೆ, ಊಟ ಬಿಟ್ರೆ ಏನ್ ಬರ್ತೈತೆ ಹೇಳ್ರಿ. ಇಬ್ರು ಗಂಡ ಹೆಂಡತಿ ಮಾತಾಡೇ ಮಾತಾಡತ್ತಿರಲ್ಲ, ಅಗಳಿಂದ ಐತಿ.
ನಿನಗೇನು ಹೇಳಾಕ್ ಮೇಳಿಲ್ವಾ, ಏನಾರ ಮಾಡ್ಕೊ.
ಹುಡುಗಿ ಏನ್ ಮಾಡತೈತಿ? ಶಿಲ್ಪ, ಶಿಲ್ಪ, ಇನ್ನ ಅದ ಗೂಣ್ಯಾಗ ಕೂತೇನವ? ಹಾ, ಒಂದಿಟ್ಟು ಏನ್ರ ತಿನ್ ಹೇಳ ನಡಿ. ಈಗೇನು ಕೂಸ್ ಹಂಗ ಇದಾಗೈತಂದ್ರ ಏನು ಬಾಣೆತನ ಮಾಡಬೇಕೀಗ. ಪೂರಾ ಒಂದ್ ತಿಂಗಳ ಎಲ್ಲಾನು ಮಾಡಬೇಕು. ಕೂಸ್ ಒಂದೇ ಒಂದೇ ಇಲ್ಲ ಅನ್ನೋದಷ್ಟೇ ಎಲ್ಲಾನು ಮಾಡಬೇಕಾಕೈತಿ. ನೀ ಹಿಂಗ್ ಮುಖ ಸಾನ್ ಮಾಡ್ಕೊಂಡ್ ಕೂತ್ರ ಬರ್ತೈತೇನ? ಇದ್ರಾಗ ನಿಂದು ತಪ್ಪೇ ಐತಿ. ಅವ್ರು ಹೇಳಿದ್ರತ್ತ ನಮ್ಮ ಅತ್ತಿ ಬ್ಯಾಡ ಅಂದ್ರತ್ತ ಒದ್ರಾಡ್ಕೊತ್ ಕುಂದಿರ್ತಾರತ್ತ ಬಿಟ್ಟಿದ್ದು ನಿಂದು ತಪ್ಪೇ ಐತಿ ಇದ್ರಾಗ. ಅವ್ರದಷ್ಟೇ ಅಲ್ಲ, ಮೊದಲು ನಿಂದು ತಪ್ಪೈತಿ. ಓಡ್ ಬಂದರೆ ಬಂದಾರ ಇಲ್ಲಿ, ಇಲ್ರಿ ತೋರ್ಸೋದಾಗ್ಲಿಕ್ಕಂದ್ರ ಹೇಳ್ಬೇಕು ಬಡ ಬಡ ನಾ ಹೋಗ್ತೀನಿ ನಮ್ಮ ಊರಿಗೆ ಅಂತ ಹೇಳ್ಬೇಕು. ಹಂಗ ಬಿಟ್ಟು ಈಗ ಮುಖ ಸಾನ್ ಮಾಡ್ಕೊಂಡ್ ಕೂತ್ರ ಬಂದಿತ್ತನ? ಹೇಳಾರಿಲ್ಲ ನಿಮ್ಮಪ್ಪ ಏನ್ ನಿರ್ಧಾರ ತಗೊಂಡು ಕೈ ಬಿಡ್ತೀನಿ ಅಂತಂದ್.
ಯವ್ವ, ನಂಗೆ ಹೊಸು ಇಲ್ ಬೇ, ನನಗೇನು ಬೇಡ, ನಂಗೆ ಒಂದ್ ಹನಿ ನೀರು ಹೋಗಲ್ಲ ಯವ್.
ನೀ ಉಪವಾಸ ಇದ್ರೆ ಏನ್ ಬರ್ತೈತಿ? ನಾ ಮಾಡುದೆಲ್ಲ ಮಾಡಿ ಮತ್ತೆ ಆರಾಮ್ ಕೂತು ಅಲ್ಲಿ ಉಪ್ಪಿಟ್ಟ ಕೇಸರಿ ಭಾತ ತಿನ್ನಕತ್ತಾಳತ್ತ. ನಿನಗೇನ್ ಅಂತದಾಗೈತಿ? ಹಾ, ಏನಾಗೈತಿ ಅಂತದ?
ಏನ್ ಬೇ, ಏನ್ ಹೇಳ್ತಿ? ಉಪ್ಪಿಟ್ಟು ಕೇಸರಿ ಬಾತಿನಂತ ನಮ್ಮ ಅತ್ತಿ?
ಹ್ಞೂನವ, ಇದ್ದಿದ್ದೆ ಹೇಳಾಕತ್ತೀನಿ. ನಿಮ್ಮ ಅತ್ತಿಗೆ ಏನು ಒಂದಿಟ್ಟು ಕಿಂಚಿತ್ ಪಶ್ಚಾತ್ತಾಪ ಭಾವನೆ ಅನ್ನೋದೇ ಇಲ್ಲತ್ತ. ಆರಾಮ್ ಒದರಾಡ್ಕೋತ ತಂದೆ ರಾಜಾರೋಷ ನಾವೇ ಹೋಗಿ ನೋಡಿದೇವಲ್ಲ, ಮೊನ್ನೆ ಹೋಗಿದ್ದು ನಿನ್ನೆ ನೋಡೇವಲ್ಲ. ಏನು ಒಂದಿಟ್ಟು ಸ್ವಲ್ಪ ಪಾಪನು ಭಾವನೆನೂ ಇಲ್ಲ, ಏನೂ ಇಲ್ಲ. ಆರಾಮ್ ಒದರಾಡ್ಕೋತ ಚೀರಾಡ್ಕೋತ ನಾ ಏನ್ ಅಂತದ್ ಮಾಡಿ ನನಗೆ ಆರಾಮ್ ಎದಿ ಉಬ್ಬಿಸಿ ಆರಾಮ್ ರಾಜಾರೋಷವಾಗಿ ಅದ ನಿಮ್ಮ ಅತ್ತಿ. ಹಾ, ನಿಮ್ಮ ಕಿ ಸುನಂದ ಅವ್ರ ಮನಿಗ್ ಬಂದು ತನುಜ ಹೇಳಿದ್ಲು ಅತ್ತ. ಅತ್ ಗೊತ್ತು ಪಾಪದ ಹುಡುಗಿ ಹೆಂಗಾರ ಇರ್ಲಿ, ಪಾಪ ಅಕ್ಕಿ ಹೆಂಗದಾಳ್ರಿ ಏನದ ಅಂತಂದ್ ಫೋನ್ ಹಚ್ಚಿ ಕೇಳ್ತು. ಹಾ, ಹಿಂಗ್ ಮಾಡತ್ತಾಳ್ರಿ ಅತ್ತಿ, ಮನ್ಯಾಗ ಯಾರು ಊಟ ಮಾಡಿಲ್ಲ, ನಿನ್ನೆಯಿಂದ ನಾಷ್ಟಾ ಇಲ್ಲ, ಮತ್ ಮಾಡ್ಕೊಡು, ನಾನು ಉಪವಾಸ ಇರಕ್ ಹೋಗ್ಲೇನ, ಏನ್ ಹೋಗಿದ್ದೇನ್ ಬರ್ತೈತೆ ಹಂಗ ಹಿಂಗತ್ತ ಒದ್ರಾಡಿ ಉಪ್ಪಿಟ್ಟ ಶಿರ ಮಾಡ್ಸೊಂಡ್ ತಿನ್ನತ್ತ. ಏನ್ ಮಾಡ್ತಿ ಹೇಳ ಅಂತಂದ್ರ ನೀ ಇಲ್ಲಿ ಕೂತಿ ನಿಮ್ಮ ಅತ್ತಿ ಮಾತಾಡಿದ ರೀತಿ ಅದು ಇದು ನೆನ್ಸ್ಕೊಂಡ್ರೆ ಸಿಟ್ಟು ಬರ್ತೈತಿ ನನಗ್. ನಿಮ್ಮ ಅಪ್ಪಗರೇ ತೀರಾ ಸಿಟ್ಟು ಬಂದೈತಿ. ಸುನಂದನು ಮಾತಾಡಿಲ್ಲ. ಏನ್ರಿ ಮನುಷ್ಯ ಅದಾರ ಏನ್ ಏನಾರ ಅದ, ಆಯ್ತು ಬಿಡು, ಹಿಂಗಾದ್ರ ಇದು ಹುಡುಗಿ ಇದ್ರ ಮಾಡ್ತಾ ಸಣ್ಣಕ್ಕಿಂದು ಆಕಿ ಹೇಳಬಿಟ್ಟಾತ್. ನೋಡಿ ನೋಡಿ ಇಲ್ಲೇ ನೀರಾಕ್ ಹೋಗುದಿಲ್ಲ, ನಾನು ಬಡ ಬಡ ಹೋಗ್ಬಿಡ್ತೀನಿ, ಕಳ್ಸಕ್ ಹೋಗ್ಬೇಡ್ರಿ ನೀವು ಅಂತ ಅಂದ್ರ ಅವರು. ನಾನು ಇನ್ನು ಒಂದ್ ನಿರ್ಧಾರ ತಗೊಂಡಿನಿ, ಒಟ್ಟಟ್ಟ ಕಳ್ಸುದಿಲ್ಲ ಇನ್ನು ಅವ್ರ ಮನೆಗೆ. ಮದುವೆ ಆಗಿ ನಿನ್ ಮದುವೆ ಆದಾಗಿನಿಂದ ಬರೇ ಇದೇ ಐತೆ. ಏನ ತನಗೂ ಒಂದ್ ಹೆಣ್ಣು ಐತಿ, ಗೊತ್ತಾಗುದಿಲ್ಲ ಹೆಂಗಿರ್ಬೇಕು ಹೆಂಗಿಲ್ಲ. ತನ್ನ ಮಗಳಿಗಾದ್ರೊಂದು ಬಂದ್ ಸೊಸ್ತ್ಯಾರ್ಗೊಂದು ಅಂದ್ರ ಎಲ್ಲಿ ಬುದ್ಧಿ ಎಲ್ಲಿಟ್ಟ ಯಾರಿಗ್ ಗೊತ್ತು. ಈ ಸತಿ ಒಂದ್ ನಿರ್ಧಾರ ಮಾಡಿ ಕೈ ಬಿಡ್ತೀವಿ ನಾವು, ಬಿಡದೇ ಇಲ್ಲ. ಹೋಲ್ ಬಿಡು, ಇಷ್ಟು ದಿನ ಹೋಗ್ಲಿ, ಇವತ್ತು ಸುಧಾರಿಸ್ತಾರ ನಾ ಸುಧಾರಿಸ್ತಾರ ಅಂತ ಬಿಟ್ರ ತಮ್ದತ ಹೆಚ್ಚಾಗೈತಿ.
ನನಗ ಈ ಸಂದರ್ಭದಾಗ ಏನು ತಲಿ ಒಡಲಾಗೈತಿ. ಏನ್ ನಿರ್ಧಾರ ಮಾಡ್ಬೇಕು, ಏನ್ ಬಿಡ್ಬೇಕು, ಏನು ಗೊತ್ತಾಗಲ್ತು.
ನೀ ಸುಮ್ಮಿದ್ದು ಬಿಡು. ನಿನ್ ಕೈಯಾಗ ಏನಾರ ಕೊಟ್ರೆ ಮತ್ತೆ ಅದೇ ರಾಗ ಅದೇ ಹಾಡ್ ನಿಂದು. ನಿಮ್ಮಪ್ಪ ಒಂದ್ ಬಿಗು ಮಾಡಿ ಬಿಡ್ತೀನಿ ಅಂದಾರ ಇದಕ್ಕೆ. ಅದು ಪಾಪ ಹುಡುಗಿಗೆ ಸ್ನೇಹ ಫೋನ್ ಹಚ್ಚಕತ್ತೀನಿ ಎತ್ತಲೇಗ. ಅವ್ರದಲ್ಲಿ ಏನೇನೈತಿ ಯಾರಿಗ್ ಗೊತ್ತ, ಅವ್ರ ಅತ್ತಿ ಏನೇನ್ ಕಿರ್ಕಿರ್ ಮಾಡಕತ್ತ ಯಾರಿಗ್ ಗೊತ್ತಾ. ಅಲ್ಲಿ ಒಂದ್ಸತಿ ಹೋಗಿ ಬರ್ಬೇಕಾಗೈತಿ. ಏನ್ ಆ ಕಡೆ ಒಂದು ಹೆಣ್ಮಕ್ಳದು ನಮ್ದು ಚಲೋನೇ ಆಗ್ಲಿಲ್ಲ ನೋಡು. ಮದ್ವಿ ಮಾಡ್ಕೊಟ್ಟಿಂದ ಗಂಡನ ಜೊತೆ ಸುಖವಾಗಿ ಚಂದಗೆ ಇರ್ತಾರ ಮಾಡ್ಕೊಟ್ರೆ ಇಂತ ಹಣೆ ಬರ. ಹೌದಪ್ಪ, ಒಬ್ರು ಚಂದರಿ ಅದಾರ ನಂಗೆ ಇಲ್ಲ. ನಿಮ್ಮಿಬ್ಬರದು ನೋಡಿ ಇದು ಪ್ರತೀಕ್ಷಾ ಅಂತ ಮದ್ವಿನೇ ಒಲ್ಲೆ ಕೂತ್ ಬಿಟ್ಟಾಳ ಆಕಿ ಅಂತ. ಏನ್ ಮಾಡ್ತಿ?
ಅಪ್ಪ ಏನಂದ?
ಅವ್ರೇನಂತಾರ, ಈಗ ತಲೆ ಕೆಟ್ಟ ಹೋಗ್ಯಾರ ಅವ್ರು, ನಿನ್ನಿಂದ ಊಟ ಮಾಡಿಲ್ಲ ಅವರು, ತಲೆ ಕೆಟ್ಟ ಹೋಗ್ಯಾರ. ಆಫೀಸ್ದಾಗ ಹೋಗಿ ಇದ್ರ ಬಗ್ಗೆ ಒಂದಿಟ್ಟು ಮಾತಾಡ್ತೀನಿ ಅಂದಾರ. ಅಲ್ಲಿ ಅವ್ರ ದೊಡ್ಡ ಸಾಹೇಬ್ರ ಹತ್ರ ಮಾತಾಡ್ತಂದಾರ. ಅದ್ರ ಮೇಲೆ ಏನ್ ಅಂಬುದು ನಿರ್ಧಾರ ತಗೋತಂದಾರ. ಐತ್ ನಿಮ್ಮ ಅತ್ತಿ ಹಿಂಗ್ ಬಿಟ್ರ ಬಗ್ಗೆ ಹರಿದಿಲ್ಲದು. ನಾ ಎಷ್ಟ ಆ ಸಸಿದು ಏನ್ ಮಾಡ್ತಾ ಗೊತ್ತೇ ಇಲ್ಲ. ನೀ ಬಂದೀಗ ನಾಷ್ಟ ಮಾಡು, ಇಲ್ಲ ಇಲ್ಲೇ ತಂದ್ ಕೊಡ್ತೀನಿ ತಡಿ. ಅದೇ ಗೂನೆ ಕುಂದ್ರಕ್ ಹೋಗ್ಬೇಡ, ಎಲ್ಲಾರು ಆರಾಮಿರೋರು ಆರಾಮೇ ಇರ್ತಾರ. ಏನ್ ನಿನ್ಗೇನ್ ಬಾ ವಯಸ್ಸಾಗೈತಿ? ಹಾ, ಅದು ನಮ್ಮ ಮನೆ ಬರ್ದ ಇಲ್ಲ ಅನ್ನೋದಷ್ಟೇ. ಮತ್ ಕೊಡ್ತಾನ ದೇವ್ರ, ಏನೂ ಆಗಲ್ಲ. ಈಗ ಶಾನ್ಯವ್ರಾಗ್ಯವಲ್ಲ, ಈಗ ಪಶ್ಚಾತ್ತಾಪ ಕೊಂಡೇವಿ, ಶಾನ್ಯರ್ ಹಾಕಿವಿ ಮುಂದ್.